ಒಂದು ದಿನ ಬಾಯಿ ಬಿಡಲಿಲ್ಲ ಇವರು. ಒಂದು ದಿನ ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತ. What moral right they have? ಬಡವ್ರ ಕೆಲಸಗಳಿಗೆ ಕಲ್ಲಾಕದೆ ಕೆಲಸ ಇವ್ರಿಗೆ. ಬಡ ಮೇಲೆ ಬಡವರು ಹೊಟ್ಟೆ ಮೇಲೆ ಹೊಡಿತಕ್ಕಂಥದ್ದೇ ಕೆಲಸ ಇವರಿಗೆ. ಸೊ ಅದರಿಂದ ನಾವು ಸ್ವಲ್ಪ ರಿಸೋರ್ಸಸ್ ಮೊಬಿಲೈಸ್ ಮಾಡಿ ಕರ್ನಾಟಕದ ಅಭಿವೃದ್ಧಿ ಅಂತ ತಗೊಂಡು ಹೋಗ್ಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ ಅಷ್ಟೇ. ಮತ್ತೆ ನಮ್ಮ ಇಷ್ಟೆಲ್ಲ ಹೆಚ್ಚು ಮಾಡಿದ್ರು ಕೂಡ ಪಕ್ಕದ ರಾಜ್ಯಗಳಲ್ಲಿ ನಮಗಿಂತ ಜಾಸ್ತಿ ಇದೆ. ಬಿಜೆಪಿ ಸರ್ಕಾರ ಇರ್ತಕ್ಕಂಥ ರಾಜ್ಯಗಳಲ್ಲೂ ಕೂಡ ನಮಗಿಂತ ಜಾಸ್ತಿ ಇದೆ. ಬಿಜೆಪಿ ಪಕ್ಷ ಇರ್ತಕ್ಕಂಥ ಸರ್ಕಾರಗಳು ಅಲ್ಲಿಯೂ ಕೂಡ ರಾಜ್ಯಗಳಲ್ಲೂ ಕೂಡ ನಮಗಿಂತ ಜಾಸ್ತಿ ಇದೆ. ಸೊ ಕೇಂದ್ರ ಸರ್ಕಾರ ನಮಗೆ ದೊಡ್ಡ ಅನ್ಯಾಯ ಮಾಡ್ತಾ ಇದೆ. ಅದರ ಬಗ್ಗೆ ಒಂದು ದಿನ ಚಕಾರ ಎತ್ತಲ್ಲ ಇವರು. ನಮ್ಮ ತೆರಿಗೆ ನಮ್ಮ ಪಾಲು ಅಂತ ಹೋರಾಟ ಮಾಡ್ತಿದ್ದೀವಿ, ಇವರು ಒಂದು ದಿನ ಧ್ವನಿ ಎತ್ತಲಿಲ್ಲ, ಬರಗಾಲ ಬಂದರೆ ಮಾತಾಡಲಿಲ್ಲ, ಆರು ತಿಂಗಳು ದುಡ್ಡು ಕೊಡದೆ ಹೋದ್ರು ಕೂಡ ಮಾತಾಡಲಿಲ್ಲ. ಈ ಥರ ಇವರು ಬೇರೆ ಏನು ಇವ್ರಿಗೆ ಇಶ್ಯೂಸ್ ಇಲ್ವಲ್ಲ. ಏನು ಓಹೋ ಅಶೋಕ್ನವರು ಮಾ Ashoka leader of the opposition ಅವ್ರ ಮಾತುಗಳು, ಈ ದೇಶದ ಎಕಾನಮಿ ಗೊತ್ತಿದೆಯೇನು ಗೊತ್ತಿಲ್ಲ ನನಗೆ. ವಿಜಯೇಂದ್ರ, ಆಮೇಲೆ ಈ ನಮ್ಮ ಯಾರು ಎಚ್ ಎಚ್ ಡಿ ಕುಮಾರಸ್ವಾಮಿ ದಂಗೆ ಹೇಳಿ, ಒಬ್ಬ ಕೇಂದ್ರದ ಮಂತ್ರಿಯಾಗಿ ದಂಗೆ ಹೇಳಿ ಒಂದು ದಿನ ಮಾತಾಡಲಿಲ್ಲ. ಓಲಿ ಈಗ ಅಲಯನ್ಸ್ ಮಾಡ್ಕೊಂಡವ್ರೆ, ಅಲಯನ್ಸ್ ಮಾಡ್ಕೊಳ್ಳದೆ ಇರುವಾಗ ಮಾತಾಡಿದ್ರ?
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.